ಭಾಗ 6ಕ್ಕೆ ಸ್ವಾಗತ. ವಾಲ್ಪೋಲ್ ವಯಸ್ಸು 1721 ರಿಂದ 1742. ರಾಬರ್ಟ್ ವಾಲ್ಪೋಲ್ 1676 ರಿಂದ 1745, 1721 ರಿಂದ 1742 ರವರೆಗೆ ಹೌಸ್ ಆಫ್ ಕಾಮನ್ಸ್ನಲ್ಲಿ ಅಧಿಕಾರಕ್ಕೆ ಏರಿದ ಭೂಮಾಲೀಕ ಕುಲೀನರ ಮಗ. ಅವರು ಮೊದಲ ಪ್ರಧಾನ ಮಂತ್ರಿ ಆದರೂ, ಈ ಪದವು 1727 ರಲ್ಲಿ ಬಳಕೆಯಲ್ಲಿತ್ತು. 1742 ರಲ್ಲಿ ಅವರನ್ನು ರಚಿಸಲಾಯಿತು. ಅರ್ಲ್ ಆಫ್ ಆರ್ಫೋರ್ಡ್ ಮತ್ತು ಅವರ ಇಬ್ಬರು ಅನುಯಾಯಿಗಳಾದ ಹೆನ್ರಿ ಪೆಲ್ಹಾಮ್ ಅವರು ಪ್ರಧಾನ ಮಂತ್ರಿಯಾದರು, 1743 ರಿಂದ 1754, ಮತ್ತು ಪೆಲ್ಹ್ಯಾಮ್ನ ಸಹೋದರ ಡ್ಯೂಕ್ ಆಫ್ ನ್ಯೂಕ್ಯಾಸಲ್, 1754 ರಿಂದ 1762. ಕ್ಲೇಟನ್ ರಾಬರ್ಟ್ಸ್ ವಾಲ್ಪೋಲ್ನ ಹೊಸ ಕಾರ್ಯಗಳನ್ನು ಸಂಕ್ಷಿಪ್ತಗೊಳಿಸಿದ್ದಾರೆ. ಕಾರ್ಪೊರೇಟ್ ಸ್ಟಾಕ್ ಒಂದು ಹೊಸ ವಿದ್ಯಮಾನವಾಗಿದೆ, ಅದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲಾಗಿಲ್ಲ, ಆದರೆ ರಾತ್ರಿಯೊಳಗೆ ಅದೃಷ್ಟವನ್ನು ಗಳಿಸಬಹುದು ಎಂಬ ಬಲವಾದ ಗಾಸಿಪ್ ಅನ್ನು ಹೊರತುಪಡಿಸಿ. ಸೌತ್ ಸೀ ಕಂಪನಿಯು ಮೂಲತಃ ಸ್ಪ್ಯಾನಿಷ್ ಸಾಮ್ರಾಜ್ಯದೊಂದಿಗೆ ವ್ಯಾಪಾರ ಮಾಡಲು ಸ್ಥಾಪಿಸಲಾಗಿದ್ದರೂ, ಅದರ ಹೆಚ್ಚಿನ ಗಮನವನ್ನು ಶೀಘ್ರವಾಗಿ ಹೆಚ್ಚಿನ ಅಪಾಯದ ಹಣಕಾಸಿನ ಕಡೆಗೆ ತಿರುಗಿಸಿತು, ಇದರಲ್ಲಿ 30 ಮಿಲಿಯನ್ ಪೌಂಡ್, ಇಡೀ ಬ್ರಿಟಿಷ್ ರಾಷ್ಟ್ರೀಯ ಸಾಲದ ಸುಮಾರು 60%. ಇದು ಸ್ಟಾಕ್ ಮಾಲೀಕರು ತಮ್ಮ ಪ್ರಮಾಣಪತ್ರಗಳನ್ನು ಕಂಪನಿಯಲ್ಲಿ ಸ್ಟಾಕ್ಗಾಗಿ ಪೌಂಡ್ 100 ನವೆಂಬರ್ ಸಮಾನ ಮೌಲ್ಯದಲ್ಲಿ ತಿರುಗಿಸಲು ಆಹ್ವಾನಿಸುವ ಯೋಜನೆಯನ್ನು ಸ್ಥಾಪಿಸಿತು. ಅವರು ತಮ್ಮ ಸ್ಟಾಕ್ನ ಏರುತ್ತಿರುವ ಬೆಲೆಯಿಂದ ಲಾಭ ಪಡೆಯುತ್ತಾರೆ ಎಂಬ ಕಲ್ಪನೆ. ಸಂಪರ್ಕಗಳನ್ನು ಹೊಂದಿರುವ ಪ್ರತಿಯೊಬ್ಬರೂ ಬೊನಾಂಜಾದಲ್ಲಿ ಬಯಸುತ್ತಾರೆ, ಮತ್ತು ಅನೇಕ ಇತರ ವಿಲಕ್ಷಣ ಯೋಜನೆಗಳು ಮೋಸಗಾರರನ್ನು ಕಂಡುಕೊಂಡವು. ಸೌತ್ ಸೀ ಸ್ಟಾಕ್ ಜೂನ್ 25, 1720 ರಂದು 1060 ಪೌಂಡ್ಗೆ ಏರಿತು. ನಂತರ ಗುಳ್ಳೆ ಒಡೆದು ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಅದು 150 ಪೌಂಡ್ಗೆ ಕುಸಿಯಿತು. ನೂರಾರು ಪ್ರಮುಖ ವ್ಯಕ್ತಿಗಳು ಹೆಚ್ಚಿನ ಷೇರುಗಳನ್ನು ಖರೀದಿಸಲು ಎರವಲು ಪಡೆದಿದ್ದರು, ಅವರ ಸ್ಪಷ್ಟ ಲಾಭವು ಕಣ್ಮರೆಯಾಯಿತು, ಆದರೆ ಅವರು ಸಾಲಗಳ ಸಂಪೂರ್ಣ ಮೊತ್ತವನ್ನು ಮರುಪಾವತಿಸಲು ಹೊಣೆಗಾರರಾಗಿದ್ದರು. ಅನೇಕರು ದಿವಾಳಿಯಾದರು, ಮತ್ತು ಅನೇಕರು ಅದೃಷ್ಟವನ್ನು ಕಳೆದುಕೊಂಡರು. ಇಡೀ ರಾಷ್ಟ್ರೀಯ ಹಣಕಾಸು ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿನ ವಿಶ್ವಾಸ ಕುಸಿದಿದೆ. ಕಂಪನಿಯ ನಿರ್ದೇಶಕರಿಂದ ವ್ಯಾಪಕ ವಂಚನೆ ಮತ್ತು ಕ್ಯಾಬಿನೆಟ್ನಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಸಂಸತ್ತು ತನಿಖೆ ನಡೆಸಿ ತೀರ್ಮಾನಿಸಿತು. ಕ್ಯಾಬಿನೆಟ್ ಸದಸ್ಯರಲ್ಲಿ ಖಜಾನೆಯ ಚಾನ್ಸೆಲರ್, ಪೋಸ್ಟ್ ಮಾಸ್ಟರ್ ಜನರಲ್ ಮತ್ತು ಸ್ಟೇಟ್ ಸೆಕ್ರೆಟರಿ, ಜೊತೆಗೆ ಇಬ್ಬರು ಪ್ರಮುಖ ವ್ಯಕ್ತಿಗಳಾದ ಲಾರ್ಡ್ ಸ್ಟ್ಯಾನ್ಹೋಪ್ ಮತ್ತು ಲಾರ್ಡ್ ಸುಂದರ್ಲ್ಯಾಂಡ್ ಸೇರಿದ್ದಾರೆ. ವಾಲ್ಪೋಲ್ ಸ್ವತಃ ಊಹಾಪೋಹದಲ್ಲಿ ತೊಡಗಿದ್ದರು, ಆದರೆ ಪ್ರಮುಖ ಆಟಗಾರನಾಗಿರಲಿಲ್ಲ. ಹಣಕಾಸು ಮತ್ತು ರಾಜಕೀಯ ವಿಪತ್ತನ್ನು ಪರಿಹರಿಸುವ ಹೊಸ ಫಸ್ಟ್ ಲಾರ್ಡ್ ಆಫ್ the ಖಜಾನೆಯಾಗಿ ಅವರು ಸವಾಲಿಗೆ ಏರಿದರು.
ಆರ್ಥಿಕತೆಯು ಮೂಲತಃ ಆರೋಗ್ಯಕರವಾಗಿತ್ತು ಮತ್ತು ಪ್ಯಾನಿಕ್ ಕೊನೆಗೊಂಡಿತು. ಫೈನಾನ್ಷಿಯರ್ಗಳೊಂದಿಗೆ ಕೆಲಸ ಮಾಡುವ ಮೂಲಕ ಅವರು ವ್ಯವಸ್ಥೆಯಲ್ಲಿ ವಿಶ್ವಾಸವನ್ನು ಯಶಸ್ವಿಯಾಗಿ ಪುನಃಸ್ಥಾಪಿಸಿದರು. ಆದಾಗ್ಯೂ, ಸಾರ್ವಜನಿಕ ಅಭಿಪ್ರಾಯವು, ಇಷ್ಟು ಬೇಗ ಹಣವನ್ನು ಕಳೆದುಕೊಂಡ ಅನೇಕ ಪ್ರಮುಖ ವ್ಯಕ್ತಿಗಳಿಂದ ರೂಪುಗೊಂಡಂತೆ, ಸೇಡು ತೀರಿಸಿಕೊಳ್ಳಲು ಒತ್ತಾಯಿಸಿತು. ವಾಲ್ಪೋಲ್ ಈ ಪ್ರಕ್ರಿಯೆಯನ್ನು ಮೇಲ್ವಿಚಾರಣೆ ಮಾಡಿದರು, ಇದು ಎಲ್ಲಾ 33 ಕಂಪನಿಯ ನಿರ್ದೇಶಕರನ್ನು ತೆಗೆದುಹಾಕಿತು ಮತ್ತು ಅವರ ಸರಾಸರಿ 82% ಸಂಪತ್ತನ್ನು ಕಸಿದುಕೊಂಡಿತು. ಹಣವು ಸಂತ್ರಸ್ತರಿಗೆ ಹೋಯಿತು. ಸರ್ಕಾರವು ಸೌತ್ ಸೀ ಕಂಪನಿಯ ಸ್ಟಾಕ್ ಅನ್ನು 33 ಪೌಂಡ್ಗೆ ಖರೀದಿಸಿತು ಮತ್ತು ಅದನ್ನು ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿಗೆ ಮಾರಾಟ ಮಾಡಿತು, ಸವಾಲನ್ನು ನಿಭಾಯಿಸುವಷ್ಟು ದೊಡ್ಡ ಇತರ ಎರಡು ನಿಗಮಗಳು ಮಾತ್ರ. ವಾಲ್ಪೋಲ್ ಕಿಂಗ್ ಜಾರ್ಜ್ ಮತ್ತು ಅವನ ಪ್ರೇಯಸಿಗಳು ಮುಜುಗರಕ್ಕೊಳಗಾಗದಂತೆ ನೋಡಿಕೊಂಡರು ಮತ್ತು ಮೂರು ಮತಗಳ ಅಂತರದಿಂದ ಅವರು ಹಲವಾರು ಪ್ರಮುಖ ಸರ್ಕಾರಿ ಅಧಿಕಾರಿಗಳನ್ನು ದೋಷಾರೋಪಣೆಯಿಂದ ರಕ್ಷಿಸಿದರು. ಸ್ಟಾನ್ಹೋಪ್ ಮತ್ತು ಸುಂದರ್ಲ್ಯಾಂಡ್ ನೈಸರ್ಗಿಕ ಕಾರಣಗಳಿಂದ ನಿಧನರಾದರು, ವಾಲ್ಪೋಲ್ ಮಾತ್ರ ಬ್ರಿಟಿಷ್ ರಾಜಕೀಯದಲ್ಲಿ ಪ್ರಬಲ ವ್ಯಕ್ತಿಯಾಗಿದ್ದರು. ಸಾರ್ವಜನಿಕರು ಅವರನ್ನು ಆರ್ಥಿಕ ವ್ಯವಸ್ಥೆಯ ಸಂರಕ್ಷಕ ಎಂದು ಶ್ಲಾಘಿಸಿದರು, ಮತ್ತು ಇತಿಹಾಸಕಾರರು ವಿಗ್ ಸರ್ಕಾರವನ್ನು ಮತ್ತು ವಾಸ್ತವವಾಗಿ ಹ್ಯಾನೋವೇರಿಯನ್ ರಾಜವಂಶವನ್ನು ಸಂಪೂರ್ಣ ಅವಮಾನದಿಂದ ರಕ್ಷಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಪ್ರೋತ್ಸಾಹ ಮತ್ತು ಭ್ರಷ್ಟಾಚಾರ. ಪೆಲ್ಹ್ಯಾಮ್ ಮತ್ತು ಲಾರ್ಡ್ ನ್ಯೂಕ್ಯಾಸಲ್ ಅವರಂತೆ ವಾಲ್ಪೋಲ್ ಪ್ರೋತ್ಸಾಹದ ಪರಿಣಾಮಕಾರಿ ಬಳಕೆಯ ಮಾಸ್ಟರ್ ಆಗಿದ್ದರು. ಅವರೆಲ್ಲರೂ ತಮ್ಮ ರಾಜಕೀಯ ಮಿತ್ರರಿಗೆ ಉನ್ನತ ಸ್ಥಾನಗಳು, ಜೀವಮಾನದ ಪಿಂಚಣಿಗಳು, ಗೌರವಗಳು, ಲಾಭದಾಯಕ ಸರ್ಕಾರಿ ಒಪ್ಪಂದಗಳು ಮತ್ತು ಚುನಾವಣಾ ಸಮಯದಲ್ಲಿ ಸಹಾಯ ಮಾಡುವ ಕೆಲಸವನ್ನು ಹೆಚ್ಚು ಗಮನ ಹರಿಸಿದರು. ಪ್ರತಿಯಾಗಿ ಸ್ನೇಹಿತರು ಅವರಿಗೆ ಸಂಸತ್ತಿನ ಮೇಲೆ ಹಿಡಿತ ಸಾಧಿಸಲು ಅನುವು ಮಾಡಿಕೊಟ್ಟರು. ಹೀಗೆ 1742 ರಲ್ಲಿ, ವಾಲ್ಪೋಲ್ಗೆ 140ಕ್ಕೂ ಹೆಚ್ಚು ಸದಸ್ಯರು ಪ್ರಬಲ ಸ್ಥಾನಗಳನ್ನು ಹೊಂದಿದ್ದರು, ಇದರಲ್ಲಿ ರಾಜಮನೆತನದ ನ್ಯಾಯಾಲಯದಲ್ಲಿ 24 ಜನರು, ಸರ್ಕಾರಿ ಏಜೆನ್ಸಿಗಳಲ್ಲಿ 50 ಜನರು ಮತ್ತು ಉಳಿದವರು ಸಿನೆಕ್ಯೂರ್ಗಳು ಅಥವಾ ಇತರ ಸುಂದರ ಇಮೋಲ್ಯೂಮೆಂಟ್ಗಳು, ಸಾಮಾನ್ಯವಾಗಿ ವರ್ಷಕ್ಕೆ 500 ಪೌಂಡ್ -1000 ಬ್ರಿಟಿಷ್ ಪೌಂಡ್ ವ್ಯಾಪ್ತಿಯಲ್ಲಿರುತ್ತವೆ. ಸಾಮಾನ್ಯವಾಗಿ ಕಡಿಮೆ ಅಥವಾ ಯಾವುದೇ ಕೆಲಸ ಒಳಗೊಂಡಿರಲಿಲ್ಲ. ವಾಲ್ಪೋಲ್ ಹೆಚ್ಚು ಆಕರ್ಷಕವಾದ ಚರ್ಚ್ ನೇಮಕಾತಿಗಳನ್ನು ವಿತರಿಸಿದರು. 1725 ರಲ್ಲಿ ನ್ಯಾಯಾಲಯವು ಆರ್ಡರ್ ಆಫ್ the Bath ಎಂಬ ಅಶ್ವದಳದ ಹೊಸ ಆದೇಶವನ್ನು ಸ್ಥಾಪಿಸಿದಾಗ, ವಾಲ್ಪೋಲ್ ತಕ್ಷಣವೇ ಅವಕಾಶವನ್ನು ಬಳಸಿಕೊಂಡರು. ಗೌರವಾನ್ವಿತ 36 ಪುರುಷರಲ್ಲಿ ಹೆಚ್ಚಿನವರು ಗೆಳೆಯರು ಮತ್ತು ಸಂಸತ್ತಿನ ಸದಸ್ಯರು ಅವರಿಗೆ ಉಪಯುಕ್ತ ಸಂಪರ್ಕಗಳನ್ನು ಒದಗಿಸುತ್ತಾರೆ ಎಂದು ಅವರು ಖಚಿತಪಡಿಸಿಕೊಂಡರು. 43 ವಾಲ್ಪೋಲ್ ಸ್ವತಃ ಅಗಾಧವಾಗಿ ಶ್ರೀಮಂತರಾದರು, ಹೌಟನ್ ಹಾಲ್ನಲ್ಲಿರುವ ಅವರ ಎಸ್ಟೇಟ್ ಮತ್ತು ಅದರ ದೊಡ್ಡ ಯುರೋಪಿಯನ್ ಮಾಸ್ಟರ್ ಪೇಂಟಿಂಗ್ಗಳ ಸಂಗ್ರಹಣೆಯಲ್ಲಿ ಹೆಚ್ಚು ಹೂಡಿಕೆ ಮಾಡಿದರು. ಭಾಗ 7 ಮುಂದುವರಿಯುತ್ತದೆ.